ಎಲ್ಲರಿಗೂ ಶುಭ ಮುಂಜಾನೆಯ. ಇವತ್ತು ಯೋಗ ಡೇ ಐತಲ್ರಿ, ಅದಕ್ಕೆ ನಾವು ಯೋಗ ಮಾಡಕ್ಕೆ ಹೊಂಟೀವಿ ರೀ. ಎಲ್ಲಪ್ಪ ಅಂದ್ರೆ ಸರ್ಪ್ರೈಸ್.
आज करोड़ों लोगों तक योग की अभ्यास जगाने है। माननीय प्रधानमंत्री श्री नरेंद्र मोदी ने योग को भारत की सांस्कृतिक शक्ति के रूप में स्थापित किया है। अभी हम अनुरोध करते हैं।
ओलंपिया में भाग लेते हैं। यहाँ सामने देखिए कि नेवी के सभी जहाजों में भी अभी बहुत शानदार योगा कार्यक्रम चल रहा है। चाहे सिडनी ओपेरा हाउस की सीढ़ियां हो या।
ಕಠಿಣ ಅದನ್ನ ಸಾಧ್ಯವನ್ನಾಗಿಸಿದರೆ ನಮ್ಮ ಆಯೋಜಕರು ಇದೀಗ ನಿಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸಲಿದ್ದಾರೆ ಡಾಕ್ಟರ್ ಅಶೋಕ್ ಕುಮಾರ್ ಅವರು.
ಈಗ ಶಂಖನಾದ ಆಗುತ್ತೆ. ಶಂಖ ಆದ ಶಂಖನಾದ ಆದ ನಂತರ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೋಸ್ಕರ ಒಂದೆರಡು ಯೋಗಾಸನದ ಭಂಗಿಯನ್ನ ಅರಮನೆಯ ಒಂದು ಹಿನ್ನೆಲೆಯಲ್ಲಿ ಮಾಡೋಣ. ಆನಂತರ ಪ್ರೋಟೋಕಾಲ್ ಮುಕ್ಕಾಲು ಗಂಟೆಯ ಒಂದು ನಲವತ್ತೈದು ನಿಮಿಷಗಳ ಪ್ರೋಟೋಕಾಲ್ ಪ್ರಾರಂಭ ಆಗುತ್ತೆ. ಈಗ ಶಂಖನಾದ ಮೂರು ಬಾರಿ.
ತಾವುಗಳು ಪುನರುಚ್ಚರಿಸಿ.
ಈಗ ಶಂಖನಾದ ಆಗುತ್ತೆ. ಶಂಖ ಆದ ಶಂಖನಾದ ಆದ ನಂತರ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೋಸ್ಕರ ಒಂದೆರಡು ಯೋಗಾಸನದ ಭಂಗಿಯನ್ನ ಅರಮನೆಯ ಒಂದು ಹಿನ್ನೆಲೆಯಲ್ಲಿ ಮಾಡೋಣ. ಆನಂತರ ಪ್ರೋಟೋಕಾಲ್ ಮುಕ್ಕಾಲು ಗಂಟೆಯ ಒಂದು ನಲವತ್ತೈದು ನಿಮಿಷಗಳ ಪ್ರೋಟೋಕಾಲ್ ಪ್ರಾರಂಭ ಆಗುತ್ತೆ. ಈಗ ಶಂಖನಾದ ಮೂರು ಬಾರಿ.
Down, exhale. Five up, inhale. Down, exhale. ಈ ಒಂದು ಅಭ್ಯಾಸದಿಂದ ನಮ್ಮಲ್ಲಿರುವಂತಹ ದೈಹಿಕ ಮಾನಸಿಕ ಲೆಥರ್ಜಿ ಅಂತ ಏನ್ ಕರಿತೀವಿ, ಸೋಂಬೇರಿತನ ಹೋಗ್ಲಾಡುತ್ತೆ, ಚುರುಕುತನ ಇಂಪ್ರೂವ್ ಆಗುತ್ತೆ. ಈಗ ಮೊದಲನೇ ಆಸನ ವೀರಭದ್ರಾಸನ. ಬಲಗಾಲನ್ನ ಮುಂದೆ ಇಡಿ, ಮಂಡಿಯನ್ನ ಬಾಗಿಸಿ. Just take the load on the right hand, right leg. Stretch the hand from the side and raise the hand up. ಎರಡು ಕೈಗಳನ್ನು ಪಕ್ಕದಿಂದ ಮೇಲಕ್ಕೆ ತೆಗೆದುಕೊಳ್ಳಿ. ಹಸ್ತಗಳು ಒಂದಕ್ಕೊಂದು ಜೋಡಣೆ ಆಗಲಿ. ಮುಂದೆ ನೋಡಿ, ನಗುಮುಖ ಇರಲಿ. ಟೆನ್, ಉಸಿರು ತಗೊಂಡು ಉಸಿರನ್ನ ಬಿಡಿ. Nine, eight, seven, six, five, four, three, two, two, one, zero. ನಿಧಾನವಾಗಿ ಹಾಗೆ ಎರಡು ಕೈ. ಟೂ, ಒನ್, ಝೀರೋ. ಹಾಗೆ ಕೂತ್ಕೊಂಡ್ಬಿಡಿ, ಆರಾಮ ಕೂತ್ಕೊಳ್ಳಿ. ಮಂಡಿಯನ್ನ ಸ್ವಲ್ಪ ಅಗಲ ಇಟ್ಕೊಳ್ಳಿ. ನಮಸ್ಕಾರದ ಸ್ಥಿತಿಗೆ ಬನ್ನಿ. ವಜ್ರಾಸನದಲ್ಲಿ ನಮಸ್ಕಾರದ ಸ್ಥಿತಿ. ದೀರ್ಘವಾಗಿ ಎರಡರಿಂದ ಮೂರು ಬಾರಿ ಉಸಿರು ತೆಗೆದುಕೊಂಡು ಉಸಿರನ್ನ ಬಿಡಿ. ಧನ್ಯವಾದಗಳು. ಈಗ ನಿಧಾನವಾಗಿ ಎದ್ದು ನಿಂತು ಈಗ ಅರಮನೆಯ ದಿಕ್ಕಿಗೆ ಎಲ್ಲ.
ಗಮನಿಸ್ತಾ ಹೋಗ್ತಾ ಇರ್ತೀರಿ. ಮೊಸಳೆಯ ಈ ಒಂದು ಹೆಸರು ಮಕರಾಸನ. ಸಂಸ್ಕೃತ ಪದದ ಈ ಒಂದು ಮಕರಾಸನ ಸ್ಥಿತಿಯಲ್ಲಿ ಬೋರಲಾಗಿ ಮಲಗಿ ನಾವು ವಿಶ್ರಾಂತಿಯನ್ನು ಮಾಡ್ತಾ ಇದ್ದೀವಿ. ನಂತರ ಸುಪ್ತ ಸಮತಲ ಸ್ಥಿತಿ, ನಾವು ಭುಜಂಗಾಸನ ಸ್ಥಿತಿಗೆ ನಾವು.
ನೋಡಿದ್ರಲ್ರಿ ನೀವೇ ಯೋಗ ಡೇ ಇವತ್ತು ಎಷ್ಟು ಅದ್ಧೂರಿಯಾಗಿ ಮೈಸೂರಲ್ಲಿ ನಡೆಯಿತು ಅಂತ. ಅದು ಅರಮನೆಯಲ್ಲಿ ಮೇನ್ ಪ್ಲೇಸಸ್ಸಲ್ಲಿ ನಮ್ಮ ಒಂದು ಯೋಗ ಡೇಯನ್ನು ಆಚರಣೆ ಮಾಡಿದ್ರು ಎಲ್ಲರೂ. ಅದರಲ್ಲಿ ನಾನು ಕೂಡ ಭಾಗವಹಿಸಿದೆ. ಸೊ ಇದೇ ರೀತಿಯೇ ವಿಡಿಯೋ, ವಿಚಿತ್ರ ವಿಚಿತ್ರ ವಿಡಿಯೋ ನೋಡ್ಬೇಕಂದ್ರೆ ವಿಚಿತ್ರ ವ್ಯಕ್ತಿಗೆ ಫಾಲೋ ಮಾಡ್ಬೇಕಂತ ಅದಕ್ಕೆ ಫಾಲೋ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಇಷ್ಟ ಆದರೆ ಮಾತ್ರ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋಗೆ.